ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ಒಂದ್ 2 ನಿಮಿಷ ಎಲ್ಲಾರು ಸಮಾಧಾನ ಇರ್ರಿ. ನಮ್ಮ ತೆವರಟ್ಟಿ ಅಮೋಘಸಿದ್ಧನ ಇತಿಹಾಸ ಹೇಳೋದೈತಿ, ಯಾರು ಮಾತಾಡ್ಬೇಡ್ರಿ. ಮೊಟ್ಟ ಮೊದಲು ನಾಡಗೌಡ ಅಮೋಘಸಿದ್ಧನ ಮೊಟ್ಟ ಮೊದಲು ನಾಡಗೌಡ ಅಮೋಘಸಿದ್ಧನ ಪಾದಕ್ಕೆ ಆನೆ ಮಂದು ಅರಕೇರಿ ಆನಮನಿ ದೇವ್ರಿಗೆ ಗುರುಮನಿ ಮಾಯ ಮಕನಾಪುರ ಶಿವಸ್ಥಾನ ಗದಿಗೆ ಅಂತಂತ ಎಲ್ಲಾ 1700 ನೌಕೋಟ್ ಸಿದ್ರ ಒಳಗ 1700 ಕರಿಕಮಳಿ ಒಡೆಯಾರ ಒಳಗ ಇದು ಕಡಿ ಸೋಮವಾರ ಅಂದ್ರ ಶ್ರಾವಣ ಸೋಮವಾರ ಮುಕ್ತಾಯ ಆಗ್ಲಾಕ್ ಬಂದ್ರು ಮತ್ತ ನಾವು ಮುಂದಿನ ವರ್ಷ 360 ದಿವಸ ಕಾಯ್ಬೇಕಾಗ್ತತಿ ಜಾತ್ರೆ ಬರ್ಬೇಕಾದ್ರ. ಅಷ್ಟ್ರೊಳಗ ಎಂತ ಕರ್ನಾಟಕ ಮಹಾರಾಷ್ಟ್ರದಿಂದ ಕಳಿಸಿ ಇಂಥ ಒಂದು ಸಣ್ಣ ಹಳ್ಳ್ಯಾಗ ದೇವ್ರ ಇದು ನಮ್ಮ ತೆವರಟ್ಟಿ ಅಮೋಘಸಿದ್ಧನ ಒಡೆಯಾರ ಮತ್ತು ಗ್ರಾಮಸ್ಥರು ಇಂಥ ಒಂದು ಪುಣ್ಯದ ಕೆಲಸ ಮಾಡ್ಯಾರ. ಇದು ಕೂಡ ನಾ ಯಾಕೆ ಈ ಮಾತು ಹೇಳತ್ತೀನಿ ಅಂದ್ರ ಈ ಜಾತ್ರೆಗೆ 15 ವರ್ಷ ಹಿಂದಿಂದ ಬರ್ತೀವಿ ನಾವು. ಸಿದ್ಧರು ಕೂಡ ಮೋಳೆ ಸಿದ್ಧರು ಕೂಡ ಒಂದು ಟಾಟಾ ಎಸ್ದಾಗ ಒಂದು 10-12 ಡೋಳು ತಗೊಂಡ್ ಬರ್ತಿದ್ವಿ. ಜಾತ್ರೆ ಮುಗಿಸ್ಕೊಂಡ್ ನಾವು 10-12 ಗಂಟೆಗೆ ಹೋಗಿ ಬಿಡ್ತಿದ್ವು. ಮೊಟ್ಟ ಮೊದಲು ಅವ್ರ ಪಾಪ ಯಾರು ಗದ್ಗಿ ಮಾರಾಯ ತಿರ್ಕೊಂಡಾರ ಅವ್ರಿಗೆ ಕೂಡ ಆತ್ಮಕ್ ಶಾಂತಿ ಸಿಗಲಿ. ಯಾಕಂದ್ರ ಸಿದ್ಧರತ್ನ ಮಧುಗೊಂಡೇಶ್ವರ ಮಹಾರಾಜ್ರ ಸೈಕಲ್ ಮ್ಯಾಗ ಡೋಲ್ ಕಟ್ಟಿ ಇಡೀ ಮಠಮನಿ 1700 ನಾವು ಕೊಡ್ಸಿದ್ರ 1700 ಕರಿ ಕಮಲಿ ಒಡೆಯಾರ್ದ ಪೂಜೆ ಯಾವ ಸಮಾಜದವ್ರು ಮಾಡ್ತಾರು? ನಮ್ಮ ಮಠಮನಿ ಎಲ್ಲೆಲ್ಲಿ ಅದಾವ ಅನ್ನೋದು ಹುಡುಕಿ ಎಲ್ಲಾ ಕಡೆ ತೆಗೆದ್ರ ಖರೆ ಈ ತೆವರಟ್ಟಿ ಅಮೋಘಸಿದ್ಧ ಇನ್ನೂವರೆಗೆ ಎಲ್ಲಿ ಅದಾನ ಅನ್ನೋದು ಹುಡುಕ್ಯಾಡೋ ಪರಿಸ್ಥಿತಿ ಬಂದಿತ್ತು. ಈ ಗ್ರಾಮಸ್ಥರು ಈ ಒಡೆಯರು ಪಲ್ಲಕ್ಕಿ ಮಾಡಿ ಈ ಯುವಕರಿಗೆ ಪೈಲ ಈ ಮೈನಟ್ಟಿ ಅಮೋಘ ಸಿದ್ದೇಶ್ವರ ಮೈನಟ್ಟಿ ಅಮೋಘ ಸಿದ್ಧ ಸೇವಾ ಸಂಘದವ್ರಿಗೆ ಒಡೆಯರಿಗೆ ನನ್ನ ವತಿಯಿಂದ ಎಲ್ಲಾ ಸಿದ್ಧರ ವತಿಯಿಂದ ಅವ್ರಿಗೆ ಭಕ್ತಿ ಭಂಡಾರದ ಸ್ವಾಗತ. ಯಾಕಂದ್ರ ಎಲ್ಲ ಇರ್ತೈತ್ ಖರೆ ನಮ್ಮ ದೇವ್ರ ಅಡಿಗೆ ಆ ದೇವ್ರಿಗೆ ಬೆಳಕಿಗೆ ತರ್ಬೇಕಾದ್ರ ಯುವಕರು ಹೇಳ್ಬೇಕು, ನಮ್ಮ ಸಿದ್ಧರು ಹೇಳ್ಬೇಕು. ಮತ್ತ ಅದ್ರಾಗ ಮತ್ತೊಂದು ವಿಶೇಷ ಅಂದ್ರ ಬಿಜಾಪುರ ಜಿಲ್ಲಾ ಇಂಡಿ ತಾಲೂಕಾ ಸಾತಲ್ಗಾಂವ್ ಮಲ್ಕಾರ್ಸಿದ್ದ ಈ ಜಾತ್ರೆಗೆ ಬಂದದ ನಾರ ನೋಡಿಲ್ಲ, ಯಾವಾಗ ಕರ್ಸಿರೇನ್ ಮತ್ತ ಇದ ಫಸ್ಟ್ ಯಾರೋ ನಿಲಜ್ಗಿ ಅಂತೇಳಿ ಅವ್ರ ಭಕ್ತರು ಅವರು ನಮ್ಮ ಸಿದ್ಧರ ಒಡೆಯರು ಪಾವಣ್ಯರವ್ರ ಅವರು ಕರ್ಸ್ಯಾರ. ಅವ್ರಿಗೆ ಕೂಡ ಸದಾಕಾಲ 1700 ನೌಕೊಡ್ಸಿದ್ರ 1700 ಕರಿಕಂಬಳಿ ಒಡೆಯರ ಅವ್ರು ಮಾಡೋ ಕಾರ್ಯದಲ್ಲಿ ಅವ್ರ ಫ್ಯಾಮಿಲಿ ಮ್ಯಾಗ ಸದಾಕಾಲ ಈ ಭಂಡಾರ ಅಂದ್ರ ಬಂಗಾರ ಐತಿ, ಅವ್ರ ಮನಿ ಕೂಡ ಬಂಗಾರ ಅಂತ ಬೆಳೀಲಿ ಅಂತ ಹೇಳಿ ಬೇಡ್ಕೋತೀನಿ.
ಇಲ್ಲಿ ನೋಡಿದರೆ ನಮ್ಮವರಯ್ಯ, ಅಲ್ಲಿ ನೋಡಿದ್ರೆ ನಮ್ಮವರಯ್ಯ, ಕೈಲಾಸದಾಗ ನೋಡ್ರೆ ನಮ್ಮವರಯ್ಯ. ಇವತ್ತು ಅನ್ನ ಪ್ರಸಾದ ನೀಡಿದವ್ರ, ಅನ್ನ ಪ್ರಸಾದ ಖರ್ಚು ಇಟ್ಕೊಂಡವ್ರ, ಅವರು ಏನೋ ದುಬೈಕ್ ಇರ್ತಾರತ್ತ, ಅವರು ಕೂಡ ಚೌರಟ್ಟಿ ಆ ಪಿಂಟು ಪ್ರಕಾಶ್ ಖೋತ್ ಅವರು ಕೂಡ ಇವತ್ತಿಂದ ಅನ್ನ ಪ್ರಸಾದ ಇಟ್ಕೊಂಡಾರ. ಅವರು ಹೊರಗಿನ ದೇಶದಾಗಲ್ಲ, ನಮ್ಮ ಭಾರತ ದೇಶದ ಹೆಸರ ನಮ್ಮ ಹೊರಗಿನ ದೇಶದಾಗ ಹೋಗಿ ಮುಟ್ಟೈತಿ ಅಂದ್ರ ಈ ನಾಡಗೌಡ ಅಮೋಘಸಿದ್ದನ, ಈ ನಮ್ಮ ತೆವರಟ್ಟಿ ಅಮೋಘಸಿದ್ದನ ಆಶೀರ್ವಾದಲೇ ಅವ್ರು ಹೊರಗಿನ ದೇಶದಾಗ ಹೋಗಿ ಡ್ಯೂಟಿ ಮಾಡತ್ತಾರ. ಅವರು ಮಾಡೋ ಕಾರ್ಯದಲ್ಲಿ ಕೂಡ ನಮ್ಮ ತೆವರಟ್ಟಿ ಅಮೋಘಸಿದ್ದ ಅಷ್ಟ ಅಲ್ಲ, ನಮ್ಮ ಐನಟ್ಟಿ ಅಮೋಘಸಿದ್ದ, ನಮ್ಮ ಬೆವನೂರು ಅಮೋಘಸಿದ್ದ, ಪಾಂಡೇಗಾಂವ್ ಅಮೋಘಸಿದ್ದ, ನಾಡಗೌಡ ಅಮೋಘಸಿದ್ದ ಎಲ್ಲ ಸದಾಕಾಲ ಅವರು ಮಾಡೋ ಕಾರ್ಯದಲ್ಲಿ ಬಂಗಾರ ಉಗಿ ಆರಿಸ್ಲಿ. ಮತ್ತೆ ಈ ಗ್ರಾಮಸ್ಥರು ಎಲ್ಲ ಊರು ಒಕ್ಕಟ್ಟಾಗಿ ಮುಂದಿನ ವರ್ಷ ಈಗ ಸಿದ್ಧರ ಭೇಟಿ ಕಾರ್ಯಕ್ರಮಕ್ಕ ಜಾಗ ಸಾಂದ್ ಆಗ್ಲಾತೈತಿ. ಮುಂದಿನ ವರ್ಷ ಮಟ್ಟ ಜಾತಿ ಭೇದ ಅನ್ನಲ್ದ. ಮತ್ತೊಂದು ವಿಶೇಷ ಅಂದ್ರ, ಗಪ್ಪಿ ನೀವು ಏನು ಮಾತಾಡಬೇಡಿ, ಜರ ಕುದ್ರಿ ಕಟ್ರಿ. ಮತ್ತೊಂದು ವಿಶೇಷ ಅಂದ್ರ ನಮ್ಮ ಈ ಊರಾಗ ನೋಡಿ ನೀವು ವಿಶೇಷ, ಪೊಲೀಸ್ ಡಿಪಾರ್ಟ್ಮೆಂಟ್ ಅದಾರ, ತಹಸೀಲ್ದಾರ್ ಅದಾರ, SP ಅದಾರ, CPI ಅದಾರ, ಶಿಕ್ಷಕರು ಅದಾರ. ಅದಕ್ಕಿಂತ ಮೇಲಾಗಿ ಮತ್ತೇನ್ ಬೇಕಾಗೈತಿ ನಿಮ್ ಊರಾಗ? ಇಂಥ ಸತ್ಯ ಸಿದ್ಧರ, ಇಂಥ ಸತ್ಯ ಸಿದ್ಧರ ವಡ್ಡಿ ವಾರದ ಯಾಕೆ ಕೂಡ್ಸ್ಬೇಕಂದ್ರ, ಬೆಳತಾಕ ಡೊಳ್ಳು ಯಾಕೆ ಹೊಡಿಬೇಕಂದ್ರ, ಊರಾನ ಕಿಡಗಾಲ್ ಎಲ್ಲಾ ಕಿತ್ತ ಮುಗುಳಕ್ ಮುಟ್ಬೇಕು, ಅದಕ್ಕ ಡೊಳ್ಳ ಕರೆಸ್ಬೇಕು. ಸಿದ್ಧರಿಗೆ ಯಾಕೆ ಕರೆಸ್ಬೇಕಂದ್ರ ನಮ್ಮ ಊರಾಗ ಏನ್ರ ಕಾಡು ಕಂಟ, ಮಾಟ ಮಂತ್ರ, ಚೀಟಿ ಚಿಪಾಡಿ, ಆದ ರೋಗ ಈ ರೋಗ, BP sugar ಬಂದಿದ್ದು ಓಡಿಸ್ಬೇಕಂದ್ರ ಎಲ್ಲಾ 1700 ಮಠಮನಿ ಒಳಗ ಸಿದ್ರ ಬಂದ ಎಲ್ಲಾ ಈ ನೀವ್ ಏನು ಭಂಡಾರ ಆಡಿಸ್ತಿರ್ಲ, ಈ ಭಂಡಾರ ಮೂಲಕ ನಿಮ್ಮ ಊರಾನ ರೋಗ ಎಲ್ಲ ತಕ್ಕೊಂಡು ಹೋಗ್ತಾರ. ಸದಾಕಾಲ ಎಲ್ಲಾ ಸಿದ್ಧರ ಆಶೀರ್ವಾದ ಈ ಚೌರಟ್ಟಿ ಗ್ರಾಮಸ್ಥರ ಮ್ಯಾಗ ಇರ್ಲಿ ಅಂತ ಹೇಳ್ಬೇಡಿ. ನಂಗೆ ಏನ್ರ ಮಾತಾಡ್ಲಾಕ ತಾವು ಏನ್ರ ಆ ಕಡೆ ಈ ಕಡೆ ಆಗಿದ್ರು ಕೂಡ ಇದೊಂದು ಸಣ್ಣ ನಿಮ್ಮ ಭಕ್ತ ಅಂತ ತಿಳ್ಕೊಂಡ ಉಳ್ಯಾ ಹಾಕೊಡಿ. ಸದಾಕಾಲ 1700 ನೌಕೊಡ್ಸಿದ್ರ 1700 ಕರಿಕಂಬಳಿ ಒಡೆಯಾರ ಆಶೀರ್ವಾದ ಈ ಕೆವರಟ್ಟಿ ಗ್ರಾಮಸ್ಥರ ಮ್ಯಾಗ, ಇಡೀ ಕರ್ನಾಟಕ ಮಹಾರಾಷ್ಟ್ರ ಜನರ ಮ್ಯಾಗ ಇರ್ಲಿ ಅಂತ ಬೇಡ್ಕೊತೀನಿ. ಹರಹರ ಇಂದಾಪುರ ಬಲ್ಲಭ ಸೀತೋ ಸಿದ್ದು ಸಿದ್ದು ಗೌಡ್ರು ಸಿಡಿ ಸಿದ್ದು ಶಿವ ಹರರು.
10-12 ವರ್ಷ ಆತು ಊರಿಗೆ ನಿಮ್ ಜಾತ್ರೆಗೆ ಬರ್ತೀನಿ ಖರೆ, ಸಾತಲ್ಗಾಂವ್ ಮಲ್ಕಾರ್ಸಿದ್ದ ಬಂದದು ನಾನ ನೋಡಿಲ್ಲ. ಅದ ಫಸ್ಟ್ ನೋಡ್ಲತ್ತೀನಿ. ಆ ವಿಲಾಸ್ಗಿ ಪರಿವಾರ ಕೂಡ ನಮ್ಮ ಸಾತಲ್ಗಾಂವ್ ಮಲ್ಕಾರ ಸಿದ್ಧರ ಅಪ್ಪ ಮಕ್ಕಳು ಕೂಡ್ಸಿದಕ್ಕ ನೋಡ್ರಿ, ಇನ್ನೂ ಕೊಡಂಗಿಲ್ಲ ಅವ್ರು. ಯಾಕಂದ್ರ ಈಗ ಪ್ರೀತಿನೂ ಕೊಡ್ಲತ್ತಾರ. ನಾವು ಅದ್ಭುತನಾಗ ನೋಡಕ್ರಿ ಕಣ್ಣೀರ್ ಹಾಕ್ತೀವಿ ನೀವು ಗ್ರಾಮಸ್ಥರು ಎಲ್ಲಾರು. ಅಷ್ಟು ದುಃಖ ಅವಾಗ ಆಗ್ತೈತಿ. ಈಗ ಖುಷಿನೂ ಕೊಡ್ಲತ್ತಾರ ಅವ್ರು. ಅಪ್ಪ ಮಕ್ಕಳ ಖುಷಿನೂ ಕೊಡ್ಲತ್ತಾರ, ಖರೆ ದೈವ ಕೊಡಂಗಿಲ್ಲ. ಯಾಕಂದ್ರ ಅಷ್ಟು ಪ್ರೇಮ ಸಾತಲ್ಗಾಂವ್ ಮಲ್ಕಾರ ಸಿದ್ಧ ಮತ್ತು ತೌರೊಟ್ಟಿ ಅಮೋಘ ಸಿದ್ಧನ ಪ್ರೇಮ ಅಷ್ಟ. ಅಪ್ಪ ಮಕ್ಕಳ ಪ್ರೇಮ, ಅಪ್ಪ ಮಕ್ಕಳ ಪ್ರೇಮ, ಅಪ್ಪ ಮಕ್ಕಳ ಪ್ರೇಮ. ಎಷ್ಟಿದ್ರು ಅಪ್ಪ ಬೆನ್ನ ಹತ್ತಿ ಪ್ರೀತಿ ಕೊಡಬೇಕು. ನೋಡ್ರಿ, ಚಪ್ಪಾಳೆ ಬಾರಿಸಿ, ಎಲ್ಲಾರು ಚಪ್ಪಾಳೆ ಬಾರಿಸಿ, ಚಪ್ಪಾಳೆ ಬಾರಿಸಿ. ದರ್ಶನ್ ತಗೋರಿ. ಅಪ್ಪ ಮಕ್ಕಳ ಭೇಟಿ ಇದ್ರ ಬದ್ರ ಆಗಿ ನೋಡ್ರಿ. ಸಾತಲ್ಗಾಂವ್ ಮಲ್ಕಾರ ಸಿದ್ಧ, ತೌರೊಟ್ಟಿ ಅಮೋಘ ಸಿದ್ಧ ಇದ್ರ ಬದ್ರ ಭೇಟಿ ಕಾರ್ಯಕ್ರಮ ಆಯ್ತು. ಇದ್ರ ಬದ್ರ ಭೇಟಿ ಕಾರ್ಯಕ್ರಮ, ಅಪ್ಪ ಮಕ್ಕಳ ಭೇಟಿ ಕಾರ್ಯಕ್ರಮ. ತೌರೊಟ್ಟಿ ಅಮೋಘ ಸಿದ್ಧ, ಸಾತಲ್ಗಾಂವ್ ಮಲ್ಕಾರ ಸಿದ್ಧ ಅಪ್ಪ ಮಕ್ಕಳ ಭೇಟಿ ಕಾರ್ಯಕ್ರಮ. ಈ ಸಿದ್ಧರಿಗೆ ಅಪ್ಪ ಮಕ್ಕಳಿಗೆ ಭೇಟಿ ಕೂಡಿಸ್ಬೇಕಂತ ವಿಲಾಸ್ಗಿ ಮಾಮ ಎಲ್ಲ ಖರ್ಚು ಏನ್ ಬರ್ತದ ನಾ ಕೊಡ್ತೀನಿ ಖರೆ. ಸಾತಲ್ಗಾಂವ್ ಮಲ್ಕಾರ ಸಿದ್ಧ ತರುದಾತು ಇಲ್ಲ. ನಾವು 10-12 ವರ್ಷ ಆತು ಈ ಊರಿಗೆ ನಿಮ್ ಜಾತ್ರೆಗೆ ಬರ್ತೀನಿ ಖರೆ. ಸಾತಲ್ಗಾಂವ್ ಮಲ್ಕಾರ ಸಿದ್ಧ ಬಂದವರು ನಾನು ನೋಡಿಲ್ಲ. ಅದ ಫಸ್ಟ್ ನೋಡ್ಲತ್ತೀನಿ. ಆ ವಿಲಾಸ್ಗಿ ಪರಿವಾರ ಕೂಡ ನಮ್ಮ ಸಾತಲ್ಗಾಂವ್ ಮಲ್ಕಾರ ಸಿದ್ಧರ ಅಪ್ಪ ಮಕ್ಕಳು ಕೂಡ್ಸಿದಕ್ಕ ನೋಡ್ರಿ, ಇನ್ನೂ ಕೊಡಂಗಿಲ್ಲ ಅವ್ರು. ಯಾಕಂದ್ರ ಈಗ ಪ್ರೀತಿನೂ ಕೊಡ್ಲತ್ತಾರ. ನಾವು ಅದ್ಭುತನಾಗ ನೋಡಕ್ರಿ ಕಣ್ಣೀರ್ ಹಾಕ್ತೀವಿ ನೀವು ಗ್ರಾಮಸ್ಥರು ಎಲ್ಲಾರು. ಅಷ್ಟು ದುಃಖ ಅವಾಗ ಆಗ್ತೈತಿ. ಈಗ ಖುಷಿನೂ ಕೊಡ್ಲತ್ತಾರ ಅವ್ರು. ಅಪ್ಪ ಮಕ್ಕಳ ಖುಷಿನೂ ಕೊಡ್ಲತ್ತಾರ, ಖರೆ ದೈವ ಕೊಡಂಗಿಲ್ಲ. ಯಾಕಂದ್ರ ಅಷ್ಟು ಪ್ರೇಮ ಸಾತಲ್ಗಾಂವ್ ಮಲ್ಕಾರ ಸಿದ್ಧ ಮತ್ತು ತೌರೊಟ್ಟಿ ಅಮೋಘ ಸಿದ್ಧನ ಪ್ರೇಮ ಅಷ್ಟ. ಅಪ್ಪ ಮಕ್ಕಳ ಪ್ರೇಮ, ಅಪ್ಪ ಮಕ್ಕಳ ಪ್ರೇಮ, ಅಪ್ಪ ಮಕ್ಕಳ ಪ್ರೇಮ. ಎಷ್ಟಿದ್ರು ಅಪ್ಪ ಬೆನ್ನ ಹತ್ತಿ ಪ್ರೀತಿ ಕೊಡಬೇಕು. ನೋಡ್ರಿ, ಚಪ್ಪಾಳೆ ಬಾರಿಸಿ, ಎಲ್ಲಾರು ಚಪ್ಪಾಳೆ ಬಾರಿಸಿ, ಚಪ್ಪಾಳೆ ಬಾರಿಸಿ. ದರ್ಶನ್ ತಗೋರಿ. ಅಪ್ಪ ಮಕ್ಕಳ ಭೇಟಿ ಇದ್ರ ಬದ್ರ ಆಗಿ ನೋಡ್ರಿ. ಸಾತಲ್ಗಾಂವ್.